ಭಾರತೀಯ ಷೇರುಪೇಟೆ ಮಹಾಪತನ, ಬರೋಬ್ಬರಿ 19 ಲಕ್ಷ ಕೋಟಿ ರೂ. ಲಾಸ್.
Charging them 24%. India, very, very tough. Very, very tough.
America ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸುಂಕದ ಎಫೆಕ್ಟ್ ಇಡೀ ಜಗತ್ತನ್ನ ಆವರಿಸಿದೆ. ಕಂಡು ಕೇಳರಿಯದ ರೀತಿಯಲ್ಲಿ ಜಾಗತಿಕ ಷೇರು ಮಾರುಕಟ್ಟೆಯಲ್ಲಿ ತಲ್ಲಣ ಸೃಷ್ಟಿಯಾಗಿದೆ. 1987ರ ಬ್ಲಾಕ್ ಮಂಡೇಯ ಆತಂಕ ಜಗತ್ತನ್ನು ಕಾಡುತ್ತಿದೆ. ಇದಕ್ಕೆ ಭಾರತ ಕೂಡ ಹೊರತಾಗಿಲ್ಲ. ಸೋಮವಾರ ಷೇರು ಮಾರುಕಟ್ಟೆ ಓಪನ್ ಆದ ತಕ್ಷಣವೇ ಭಾರತದಲ್ಲಿಯೂ ಬ್ಲಡ್ ಬಾತ್ ಆಗಿದೆ. ದಲಾಲ್ ಸ್ಟ್ರೀಟ್ನಲ್ಲಿ ಸೋಮವಾರ ರಕ್ತದೋಕುಳಿ ಸಂಭವಿಸಿದ್ದು, ನಿಫ್ಟಿ 21,800ಕ್ಕಿಂತ ಕೆಳಗೆ ಇಳಿದಿದ್ದರೆ ಸೆನ್ಸೆಕ್ಸ್ 3,000 ಪಾಯಿಂಟ್ಗೂ ಹೆಚ್ಚು ಕುಸಿತ ಕಂಡಿದೆ. ಇದರಿಂದ ಹೂಡಿಕೆದಾರರು ಬರೋಬ್ಬರಿ 19 ಲಕ್ಷ ಕೋಟಿ ರೂ. ನಷ್ಟ ಅನುಭವಿಸಿದ್ದಾರೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಿಧಿಸಿರುವ ಪ್ರತೀಕಾರದ ಸುಂಕಗಳು ಮತ್ತು ಇದಕ್ಕೆ ಪ್ರತಿಯಾಗಿ ಚೀನಾ ವಿಧಿಸಿರುವ ಸುಂಕಗಳಿಗಿಂತ ಮಾರುಕಟ್ಟೆ ಕುಸಿತಕ್ಕೆ ಒಳಗಾಗಿದೆ ಎನ್ನಲಾಗಿದೆ. ಸದ್ಯಕ್ಕೆ ಚೇತರಿಕೆ ಕಾಣುವ ಯಾವುದೇ ಲಕ್ಷಣಗಳು ಕಾಣುತ್ತಿಲ್ಲ. ಇಷ್ಟೊಂದು ಪ್ರಮಾಣದಲ್ಲಿ ಷೇರು ಮಾರುಕಟ್ಟೆ ಕುಸಿಯಲು ಕಾರಣವೇನು? ಕೇವಲ ಟ್ರಂಪ್ ನೀತಿ ಮಾತ್ರ ಈ ದಲಾಲ್ ಸ್ಟ್ರೀಟ್ನ ಬ್ಲಡ್ ಬಾತ್ಗೆ ಕಾರಣವಾಯ್ತಾ ಎಂಬುದನ್ನ ನೋಡೋಣ ಬನ್ನಿ. ಹೌದು, ಅಮೆರಿಕವು ಭಾರತದ ಮೇಲೆ 26%ರಷ್ಟು ಮತ್ತು ಚೀನಾದ ಮೇಲೆ 54%ರಷ್ಟು ಸುಂಕವನ್ನ ವಿಧಿಸಿದೆ. ಇದಕ್ಕೆ ಪ್ರತೀಕಾರವಾಗಿ ಚೀನಾವು ಅಮೆರಿಕದ ಮೇಲೆ 34%ರಷ್ಟು ಸುಂಕ ಹಾಕಿದೆ. ಇದರಿಂದ ಜಗತ್ತಿನ ಅತಿ ದೊಡ್ಡ ಆರ್ಥಿಕತೆಯಾದ ಅಮೆರಿಕದಲ್ಲಿ ಆರ್ಥಿಕ ಹಿಂಜರಿತದ ಭೀತಿ ಆವರಿಸಿದ್ದು ಹೂಡಿಕೆದಾರರ ವಿಶ್ವಾಸವನ್ನ ಕುಗ್ಗಿಸಿದೆ. ಇದರಿಂದ ಸೋಮವಾರ ಒಂದೇ ದಿನದಲ್ಲಿ ಹೂಡಿಕೆದಾರರ ಸಂಪತ್ತು 19.4 ಲಕ್ಷ ಕೋಟಿ ರೂಪಾಯಿ ಕರಗಿ ಹೋಗಿದೆ. ಸೋಮವಾರ ಬೆಳಗ್ಗೆ 9 ಗಂಟೆಗೆ ವಹಿವಾಟು ಆರಂಭವಾದಾಗ ಸೆನ್ಸೆಕ್ಸ್ 3,939 ಪಾಯಿಂಟ್ಸ್ ಕುಸಿದು 71,425ಕ್ಕೆ ತಲುಪಿತ್ತು. ಈ ಅವಧಿಯಲ್ಲಿ ನಿಫ್ಟಿ 50 1,160 ಪಾಯಿಂಟ್ ಕುಸಿದಿದ್ದು 21,743ಕ್ಕೆ ಮುಟ್ಟಿದೆ. ಜೂನ್ 4, 2024ರ ಬಳಿಕ ಇದೇ ಮೊದಲ ಬಾರಿಗೆ ದೊಡ್ಡ ಪ್ರಮಾಣದ ಕುಸಿತಕ್ಕೆ ದಲಾಲ್ ಸ್ಟ್ರೀಟ್ ಸಾಕ್ಷಿಯಾಗಿದೆ. ಹೂಡಿಕೆದಾರರಿಗೆ ಅಕ್ಷರಶಃ ಬ್ಲ್ಯಾಕ್ ಮಂಡೇ. ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆಗೆ ಆತಂಕ. ಸೆನ್ಸೆಕ್ಸ್ನ ಎಲ್ಲಾ 30 ಪ್ರಮುಖ ಷೇರುಗಳು ನಷ್ಟದಲ್ಲಿದ್ದು, ಟಾಟಾ ಸ್ಟೀಲ್, ಟಾಟಾ ಮೋಟಾರ್ಸ್ ಸುಮಾರು 10%ರಷ್ಟು ನಷ್ಟಕ್ಕೀಡಾಗಿವೆ. Infosys, HCL Tech, Tech Mahindra, Reliance Industries, TCS ಹಾಗೂ L&T ಅಂತ ದೊಡ್ಡ ಕಂಪನಿಗಳು ಭಾರೀ ನಷ್ಟ ಅನುಭವಿಸಿವೆ.
ಮತ್ತು ಈ ಕುಸಿತದಿಂದ ಬಿಎಸ್ಇಯಲ್ಲಿ ಪಟ್ಟಿ ಮಾಡಲಾದ ಎಲ್ಲಾ ಕಂಪನಿಗಳ ಒಟ್ಟು ಮಾರುಕಟ್ಟೆ ಮೌಲ್ಯವು 19.4 ಲಕ್ಷ ಕೋಟಿ ರೂಪಾಯಿಗಳಷ್ಟು ಕುಸಿತವಾಗಿದ್ದು, 383.95 ಲಕ್ಷ ಕೋಟಿ ರೂಪಾಯಿಗಳಿಗೆ ಇಳಿದಿದೆ. ಇದರಿಂದ ಹೂಡಿಕೆದಾರರು ಭಾರೀ ನಷ್ಟವನ್ನ ಅನುಭವಿಸಿದ್ದು, ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಲು ಯೋಚಿಸುವಂತಾಗಿದೆ. ಇಷ್ಟೊಂದು ಮಟ್ಟದಲ್ಲಿ ಷೇರು ಮಾರುಕಟ್ಟೆ ಕುಸಿಯಲು ಕಾರಣಗಳು ಏನು ಎಂಬುದನ್ನು ನೋಡುವುದಾದರೆ,
ದಲಾಲ್ ಸ್ಟ್ರೀಟ್ನಲ್ಲಿ ರಕ್ತದೋಕುಳಿ ಏಕೆ? ಟ್ರಂಪ್ ಪರಸ್ಪರ ಸುಂಕದ ಕರಾಳ ಎಫೆಕ್ಟ್. ಅಮೆರಿಕದ ಆರ್ಥಿಕ ಹಿಂಜರಿತ ಜಗತ್ತಿಗೆ ಆತಂಕ.
ಪ್ರಮುಖವಾಗಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಿವಿಧ ದೇಶಗಳ ಮೇಲೆ ಪರಸ್ಪರ ಸುಂಕ ಹೇರಿದ್ದು, ಇದಕ್ಕೆ ಚೀನಾ ಪ್ರತೀಕಾರ ತೀರಿಸಿಕೊಂಡಿರುವುದು ಮಾರುಕಟ್ಟೆ ಕುಸಿತಕ್ಕೆ ಕಾರಣವಾಗಿದೆ. ತಮ್ಮ ಸುಂಕದ ನಿರ್ಧಾರವನ್ನು ಟ್ರಂಪ್ ಸಮರ್ಥನೆ ಮಾಡಿಕೊಂಡಿದ್ದಾರೆ. ದೇಶಗಳು ಒಪ್ಪಂದ ಮಾಡಿಕೊಳ್ಳಲು ಸಿದ್ಧವಾಗಿವೆ. ಮಾರುಕಟ್ಟೆಯ ನೋವು ತಾತ್ಕಾಲಿಕ, ಕೆಲವೊಮ್ಮೆ ಏನನ್ನಾದರೂ ಸರಿಪಡಿಸಲು ಔಷಧಿಯನ್ನು ತೆಗೆದುಕೊಳ್ಳಬೇಕು ಎಂದು ಹೇಳಿದ್ದಾರೆ. ಚೀನಾ ಮತ್ತು ಜಪಾನ್ನ ಸೂಚ್ಯಂಕಗಳು ಕ್ರಮವಾಗಿ 10%ರಷ್ಟು ಮತ್ತು 8%ರಷ್ಟು ಕುಸಿದಿವೆ. ಇದು ದೊಡ್ಡ ಆತಂಕಕ್ಕೆ ಕಾರಣವಾಗಿದೆ. ಸುಂಕದ ಬಿಕ್ಕಟ್ಟಿನ ಜೊತೆ ಆರ್ಥಿಕ ಹಿಂಜರಿತದ ಆತಂಕ ಕೂಡ ಷೇರು ಮಾರುಕಟ್ಟೆ ಪತನಕ್ಕೆ ಕಾರಣವಾಗಿದೆ. ಪ್ರಮುಖ ಹಣಕಾಸು ಸಂಸ್ಥೆ ಗೋಲ್ಡ್ಮನ್ ಸ್ಯಾಕ್ಸ್ ಅಮೆರಿಕದಲ್ಲಿ ಮುಂದಿನ 12 ತಿಂಗಳಲ್ಲಿ ಆರ್ಥಿಕ ಹಿಂಜರಿತ ಉಂಟಾಗುವ ಸಾಧ್ಯತೆ 45%ರಷ್ಟು ಇದೆ ಎಂದು ಹೇಳಿದೆ. ಇದಕ್ಕೂ ಮುನ್ನ 35%ರಷ್ಟು ಆರ್ಥಿಕ ಹಿಂಜರಿತ ಆಗಲಿದೆ ಎಂದು ಗೋಲ್ಡ್ಮನ್ ಸ್ಯಾಕ್ಸ್ ಭವಿಷ್ಯ ನುಡಿದಿತ್ತು. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿರುವ ಇನ್ನೊಂದು ಪ್ರಮುಖ ಸಂಸ್ಥೆ ಜೆಪಿ ಮಾರ್ಗನ್ ಚೇಸ್ ಅಮೆರಿಕದಲ್ಲಿ ಇದೇ ವರ್ಷ ಆರ್ಥಿಕ ಹಿಂಜರಿತ ಉಂಟಾಗಬಹುದು ಎಂದು ಹೇಳಿದೆ.
ಜಾಗತಿಕ ಮಟ್ಟದಲ್ಲಿ ಹೆಚ್ಚುತ್ತಿದೆ ಸೇಲ್ಗೆ ಒತ್ತಡ. ಕಚ್ಚಾ ತೈಲ, ಚಿನ್ನ, ಬೆಳ್ಳಿ ಬೆಲೆಯಲ್ಲಿ ಭಾರೀ ಕುಸಿತ.
ಏಷ್ಯಾದ ಷೇರು ಮಾರುಕಟ್ಟೆಗಳು ಸಹ ಸೋಮವಾರ ಕುಸಿತ ಕಂಡಿದ್ದು, ಹಾಂಗ್ಕಾಂಗ್ನ ಹ್ಯಾಂಗ್ ಸೆಂಗ್ ಸುಮಾರು 11%ರಷ್ಟು ಇಳಿಕೆ ಕಂಡರೆ, ಟೋಕಿಯಾದ ನಿಕ್ಕಿ 225 ಸೂಚ್ಯಂಕ 7%ರಷ್ಟು ನಷ್ಟಕ್ಕೀಡಾಗಿದೆ. ಶಾಂಘೈ ಕಾಂಪೋಸಿಟ್ 6%ಕ್ಕಿಂತ ಹೆಚ್ಚು ಕುಸಿತ ಕಂಡಿದ್ದರೆ, ದಕ್ಷಿಣ ಕೊರಿಯಾದ ಕೋಸ್ಪಿ 5%ರಷ್ಟು ಇಳಿಕೆಯಾಗಿದೆ. ಜಪಾನ್ನ ಷೇರುಗಳು ಆರಂಭಿಕ ವಹಿವಾಟಿನಲ್ಲಿ ಕೆಳಮಟ್ಟ ತಲುಪಿದ ನಂತರ ವಹಿವಾಟನ್ನು ಸ್ಥಗಿತಗೊಳಿಸಲಾಯಿತು. ಶುಕ್ರವಾರದಂದು S&P 500 5.97ರಷ್ಟು, ನಾಸ್ಡಾಕ್ 5.82ರಷ್ಟು ಮತ್ತು ಡೌ ಜೋನ್ಸ್ ಇಂಡಸ್ಟ್ರಿಯಲ್ ಎವರೇಜ್ 5.5ರಷ್ಟು ನಷ್ಟ ಅನುಭವಿಸಿತು. ಇದರಿಂದ ಭಾರತದ ಷೇರು ಮಾರುಕಟ್ಟೆಯಲ್ಲಿ ರಕ್ತದೋಕುಳಿ ನಡೆಯುತ್ತಿದೆ. ಬೇಡಿಕೆ ದುರ್ಬಲಗೊಳ್ಳುವ ಮತ್ತು ಆರ್ಥಿಕ ಹಿಂಜರಿತದ ಭೀತಿ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಜಾಗತಿಕ ಮಟ್ಟದಲ್ಲಿ ವಿವಿಧ ಸರಕುಗಳ ಬೆಲೆಗಳು ತೀವ್ರ ಕುಸಿತ ಕಂಡಿವೆ. ಬ್ರೆಂಟ್ ಮಾದರಿ ಕಚ್ಚಾ ತೈಲ ದರವು 6.5ರಷ್ಟು ಇಳಿಕೆಯಾಗಿದ್ದರೆ, WTI ಕಚ್ಚಾ ತೈಲ ದರ 7.4%, ಚಿನ್ನದ ದರ 2.4% ಮತ್ತು ಬೆಳ್ಳಿ ಬೆಲೆ 7.3%ರಷ್ಟು ಕುಸಿದವು. ಇತರ ಲೋಹಗಳ ಬೆಲೆಗಳು ಸಹ ತೀವ್ರ ಇಳಿಕೆ ಕಂಡಿದೆ. ತಾಮ್ರದ ದರ 6.5%, ಸತು 2% ಮತ್ತು ಅಲ್ಯೂಮಿನಿಯಂ ಬೆಲೆ 3.2%ರಷ್ಟು ಇಳಿಕೆ ಕಂಡಿದೆ. ಹೆಚ್ಚುತ್ತಿರುವ ವ್ಯಾಪಾರ ಉದ್ವಿಗ್ನತೆ ಮತ್ತು ಆರ್ಥಿಕ ಹಿಂಜರಿತದ ಕಳವಳಗಳು ಹೂಡಿಕೆದಾರರ ವಿಶ್ವಾಸವನ್ನ ಕುಗ್ಗಿಸಿವೆ. ಬೆಳವಣಿಗೆಯ ಕುಂಠಿತದ ಆತಂಕ ಕೂಡ ಭಾರತವನ್ನ ಕಾಡುತ್ತಿದ್ದು, ಜಿಡಿಪಿಯು ಬೆಳವಣಿಗೆ 6.3%ರಿಂದ 6.1%ಕ್ಕೆ ಇಳಿಕೆ ಕಾಣುವ ಅಂದಾಜು ಇದೆ ಎನ್ನಲಾಗಿದೆ. ಇದರಿಂದ ಸೆನ್ಸೆಕ್ಸ್ ಬಹಳ ಕುಸಿತ ಕಂಡಿದೆ ಎನ್ನಲಾಗುತ್ತಿದೆ. ಒಟ್ಟಿನಲ್ಲಿ ಟ್ರಂಪ್ ನೀತಿ, ಗ್ಲೋಬಲ್ ಟ್ರೇಡ್ ವಾರ್ನಿಂದ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ರಕ್ತದೋಕುಳಿ ಸಂಭವಿಸಿದೆ. ಟ್ರಂಪ್ ನೀತಿಯಿಂದ ಜಗತ್ತಲ್ಲಿ ಇನ್ನು ಏನೇನಾಗುತ್ತೋ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ದಲಾಲ್ ಸ್ಟ್ರೀಟ್ ಮತ್ತಷ್ಟು ಕುಸಿತ ಕಾಣುವ ನಿರೀಕ್ಷೆ ಇದ್ದು, ಹೂಡಿಕೆದಾರರ ಮುಖದಲ್ಲಿ ಆತಂಕದ ಛಾಯೆ ಮನೆ ಮಾಡಿದೆ.